ಸ್ನೇಹಿತರೆ ವಿಜಯ ಗೆ ಸ್ವಾಗತ ಏನಿವತ್ತು ನಮ್ಮ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಚಿಂತಾಮಣಿ ನಗರದಲ್ಲಿ ಕಳೆದ ಹನ್ನೆರಡು ದಿನಗಳಿಂದ ಏನೇನು ವಿದ್ಯಮಾನಗಳು ನಡೆದಿದೆ ಇದೆಲ್ಲ ಮಾಧ್ಯಮಗಳಲ್ಲೂ ಪ್ರಚಾರ ಆಗಿದೆ ಇಡೀ ಸಾರ್ವಜನಿಕವಲ್ಲೂ ಚರ್ಚೆಗೆ ಮಳೆಯಾಗಿದೆ ಏನಪ್ಪ ಕಾರಣ ಅಂತ ಹೇಳಿದ್ರೆ ಸರ್ಕಾರಿ ಬಾಲಕರ ಮಾಧ್ಯಮಿಕ ಶಾಲೆಯಲ್ಲಿ ಯಾರೋ ರಾತ್ರೋ ರಾತ್ರಿ ಅಂಬೇಡ್ಕರ್ ಮುತ್ರಿ ಇಟ್ಟು ಅದಕ್ಕೆ ಅವಮಾನ ಆಗಿದೆ ಬಂದು ಇಟ್ಟಿನವರು ಪತ್ತೆ ಆಯ್ಕೋರ ಮೇಲೆ ದೂರು ದಾಖಲಾಗಿ ಅವ್ರಿಗೂ ಸಹ ಮನೇಷ್ ಆಗಿದೆ ಆದರೆ ಯಾರೇ ಇಟ್ಟರೂ ಅಂಬೇಡ್ ಬಾಬಾ ಅಂಬೇಡ್ಕರ್ ಅವರಿಗೆ ಇಬ್ಬರೂ ಕೂಡ ಅವಮಾನ ಆಗಬಾರ್ದು ಅಂತ ನಮ್ಮ ಒಪ್ಪತ್ತ ಇತ್ತು ಆದರೆ ಗೊಳಿಸ್ತಕ್ಕಂಥ ಏನು ತಾಲೂಕು ಆಡಳಿತ ಇರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು ಅಧಿಕೃತವಾಗಿ ನೀವು ಯಾವಾಗ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹೋಮಾನು ಅಲ್ಲಿ ಮುಚ್ಚಿರ್ತಕ್ಕಂಥ ಬಟ್ಟೆ ಮಟ್ಟದ ತೆರವುಗೊಳಿಸಿ ಅಂತ ನಾವು ನಿರ್ದಿಷ್ಟ ಅನಿರ್ದಿಷ್ಟ ಅವ್ರೀ ಧರಣಿನ ಹಮ್ಮಿಕೊಂಡಿದ್ವಿ ಈ ಧರಣಿನ ಏನು ನಮ್ಮ ಹಿರಿಯರಾದಂಥ ವೆಂಕಟೇಶಣ್ಣ ಅವರು ದಸರಣ್ಣ ಅವರು ಮುನಾಗರಪ್ಪ ಅವರು ಇವರೆಲ್ಲ ಸೇರಿ ಜಿಲ್ಲಾಡಳಿತದ ಜೊತೆ ಮತ್ತೆ ತಾಲೂಕು ಆಡಳಿತದ ಜೊತೆ ಮತ್ತು ನಿರ್ತಕ್ಕಂಥ ಏನು ಸಚಿವರ ಜೊತೆ ಎಲ್ಲ ಮಾತಾಡಿ ಇದಕ್ಕೊಂಥರ ಅಂತ್ಯ ಆಡೋಣ ಅಂತ ಚರ್ಚೆ ಮಾಡ್ತೀವಿ ಚರ್ಚೆ ಮಾಡಿದಾಗ ಅದು ಏನು ಒಂದು ಕನ್ಫ್ಯೂಷನ್ ಬಂದಿದೆ ಯಾಕಂದರೆ ಯಾವತ್ತು ಈ ಥರ ಆಗಬಾರ್ದು ಅವೆಲ್ಲ ಒಟ್ಟಾಗಿ ಸೇರಿ ತೀರ್ಮಾನ ತಗೊಂಡು ಮಾಡೋಣ ನಾವು ಇವತ್ತು ಸೋ ಸೋಮವಾರ ಈ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿ ಒಂದು ವಾರದೊಳಗೆ ಆ ಬಟ್ಟೆ ತೆಗೆಸಿ ಮತ್ತೆ ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಇಲ್ಲ ಒಳ್ಳೆ ಸ್ಟ್ಯಾಚ್ಯೂನ ಇದ್ದಾವೆ ಆರು ಏನು ಸೋಮವಾರದಿಂದ ಪ್ರಮೇಯ ಸ್ಟಾರ್ಟ್ ಆಗಿ ಮತ್ತೆ ಸೋಮವಾರದೊಳಗೆ ಅಲ್ಲಿ ಸಮಸ್ಯೆ ಆಗ್ತದೆ ಅಂತ ಹೇಳಿದ್ದಾರೆ ಅದಕ್ಕೂ ಸಹ ನಾವು ಏನಿದೆ ಹನ್ನೆರಡು ದಿನಗಳಿಂದ ನಾವು ನಿರಂತರವಾಗಿ ಹೋರಾಟಿ ಧರಣಿ ಮಾಡಿ ಮಾಡಿರೋದಕ್ಕೆ ನಮ್ಮ ಹಿರಿಯಲಿಗೂ ಗೌರವ ಕೊಟ್ಟು ಏನು ಇವಾಗಡಳಿತ ಮತ್ತು ತಾಲೂಕು ಆಡಳಿತ ಕೊಟ್ಟಿದ್ದಾರೆ ಭರವಸೆಗೆ ಮೊದಲು ಗಡುವುಗಳು ಕೊಟ್ಟಿದ್ವಿ ಅದನ್ನು ಕಣ್ಣಾರೆವಾಗಿ ನೋಡಿದ್ದಾರೆ ಈ ಬಾರಿ ಅವ್ರು ತಪ್ಪಿಸ್ಕೊಂಡ್ರೆ ಬೇರೆ ಥರ ಇದು ಮಾಡ್ತೀವಿ ಇದನ್ನು ತಪ್ಪಿಸ್ಕೊಳ್ಳದಿರ ಆ ವಾರದಲ್ಲಿ ನಾವು ಕಂಠದಲ್ಲಿ ನಾವು ಸಿದ್ಧತೆ ಮಾಡ್ತೀವಿ ಅದಕ್ಕೆಲ್ಲ ಒಂದು ಸಿದ್ಧತೆ ಮಾಡಿಕೊಂಡಿದ್ದಾರೆ ಭರವಸೆ ಮಾಡಿದ ಅದಕ್ಕೆ ನಾವು ಏನಿಗೂ ನಾವು ಗೌರವ ಏನು ಈ ಒಂದು ಇದನ್ನು ಹತ್ಯೆ ಮಾಡ್ತಾ ಏನು ಆಗದೆ ಇಂಥ ಪಕ್ಷದಲ್ಲಿ ನಾವು ಇದನ್ನು ನೆಕ್ಸ್ಟ್ ಇಲ್ಲ ವಿಧಾನಸೌಧಕ್ಕೆ ಕೊಡ್ಬೇಕು ಅದಕ್ಕೆ ನಮ್ಮ ಹಿರಿಯರ ಸಹಕಾರ ಅಂತ ಅವ್ರು ಭರವಸೆನೂ ನೀಡಿದ್ದಾರೆ ಆಗದೆ ನಿಮಿಷ ಮತ್ತೆ ಏನಾದರೂ ಜಿಲ್ಲಾಡಳಿತ ತಾಲೂಕು ಡಬಲ್ಗೆ ಮಾಡಿ ಏನಾದರೂ ಇದು ಮಾಡಿ ಅದನ್ನು ಮಾಡದೇ ಇದ್ರೆ ನಾವು ನಿಮ್ಮ ಜೊತೆಗೆ ಇಷ್ಟೇ ಒಟ್ಟಾಗಿ ನಾವು ಹೋರಾಟ ಮಾಡಿ ಅದಕ್ಕೆ ರಸ್ತೆ ಆಡೋಣ ಇದು ಬೇರೆ ಥರ